ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಪಿಸ್ತೂಲ್ಗಳ ವರ್ಕಿಂಗ್ ಮೆಕ್ಯಾನಿಸಮ್ನ ಕುರಿತು ತ್ರೀ ಡಿ ಅನಿಮೇಷನ್ನ ನೆರವಿನೊಂದಿಗೆ ತಿಳಿಯೋಣ. ಪಿಸ್ತೂಲ್ಗಳ ತಾಂತ್ರಿಕತೆಯನ್ನು ಅರ್ಥ ಮಾಡಿಸುವ ಉದ್ದೇಶದಿಂದ ಈ ವಿಡಿಯೋವನ್ನು ಮೂರು ಹಂತಗಳಲ್ಲಿ ವಿಂಗಡಿಸಲಾಗಿದೆ. ಹಂತ ಒಂದು, ಕಾಕಿಂಗ್. ಸಿನಿಮಾ ಮತ್ತು ಧಾರಾವಾಹಿಗಳಲ್ಲಿ ಫೈರ್ ಮಾಡುವ ಮುನ್ನ ಪಾತ್ರಧಾರಿಗಳು ಈ ರೀತಿ ಸ್ಲೈಡನ್ನು ಎಳೆಯುವುದನ್ನು ನೋಡಿರುತ್ತೀರಿ. ಇದಕ್ಕೆ ಕಾಕಿಂಗ್ ಎಂದು ಕರೆಯುತ್ತಾರೆ. ಕಾಕಿಂಗ್ ಮಾಡುವುದರಿಂದ ಪಿಸ್ತೂಲ್ಗಳು ಲೋಡ್ ಆಗುತ್ತವೆ. ಹಾಗಾದರೆ ಲೋಡಿಂಗ್ ಹೇಗೆ ಉಂಟಾಗುತ್ತದೆ ಎಂದು ನೋಡೋಣ ಬನ್ನಿ. ಟ್ರಿಗರನ್ನು ಒತ್ತಿದ ಕೂಡಲೇ ವೆಪನ್ ಫೈರ್ ಆಗಿಬಿಡುತ್ತದೆ ಎಂದು ಬಹುತೇಕರು ತಿಳಿದಿರುತ್ತಾರೆ. ಆದರೆ ಏಕಾಏಕಿ ಟ್ರಿಗರನ್ನು ಒತ್ತಿದರೆ ಎಂದಿಗೂ ವೆಪನ್ ಫೈರ್ ಆಗೋದಿಲ್ಲ. ಇಲ್ಲಿ ಕಾಣ್ತಾ ಇರೋದು ಸ್ಲೈಡ್. ಎಲ್ಲಕ್ಕಿಂತ ಮೊದಲು ಸ್ಲೈಡನ್ನು ಒಂದು ಕೈಯಿಂದ ಹಿಂದೆ ಎಳೆಯಬೇಕು. ಸ್ಲೈಡನ್ನು ಈ ರೀತಿಯಾಗಿ ಹಿಂದೆ ಎಳೆಯೋದ್ರಿಂದ ಪಿಸ್ತೂಲ್ನ ಒಳಗೆ ಏಕಕಾಲಕ್ಕೆ ಒಟ್ಟು ಐದು ಕ್ರಿಯೆಗಳು, ಅಂದರೆ ಐದು ಆ್ಯಕ್ಷನ್ಸ್ಗಳು ಜರುಗ್ತವೆ. ಮೊದಲ ಆ್ಯಕ್ಷನ್ನಲ್ಲಿ ಆರಾಮದಾಯಕ ಸ್ಥಿತಿಯಲ್ಲಿದ್ದ ರೀಕಾಯಿಲ್ ಸ್ಪ್ರಿಂಗ್ ಸ್ಲೈಡ್ ಮಾಡಿದ್ದರ ಕಾರಣದಿಂದಾಗಿ ಒತ್ತಡಕ್ಕೆ ಒಳಗಾಗ್ತದೆ ಮತ್ತು ಅದು ತನ್ನ ಮೂಲ ಸ್ಥಿತಿಗೆ ಮರಳಲು ಯತ್ನಿಸ್ತಾ ಇರ್ತದೆ. ಸೆಕೆಂಡ್ ಆ್ಯಕ್ಷನಲ್ಲಿ ಏನಾಗುತ್ತೆ ಅಂದರೆ, ಈ ವಿಡಿಯೋವನ್ನು ಗಮನಿಸಿ. ಇಲ್ಲಿ ಬ್ಯಾರಲ್ ಮೇಲೆ ಮುಂದೆ ಚಾಚಿದ ರಚನೆಯನ್ನು ನೋಡ್ತಾ ಇದ್ದೀರಿ. ಇದಕ್ಕೆ ಪ್ರೊಜೆಕ್ಷನ್ ಅಂತ ಕರೀತಾರೆ. ನಾವು ಯಾವಾಗ ಸ್ಲೈಡನ್ನು ಹಿಂದೆ ಎಳೆಯುತ್ತೇವೋ ಆಗ ಸ್ಲೈಡ್ ಜೊತೆಗೆ ಬ್ಯಾರಲ್ ಕೂಡ ಕೊಂಚ ಹಿಂದಕ್ಕೆ ಬರುತ್ತೆ. ಥರ್ಡ್ ಆ್ಯಕ್ಷನ್ನಲ್ಲಿ ನಾವು ಮ್ಯಾಗ್ಜಿನನ್ನು ವೆಪನ್ಗೆ ಫಿಕ್ಸ್ ಮಾಡಿದಾಗ ಮ್ಯಾಗ್ಜಿನ್ನ ಪೂರ್ಣ ಮೇಲ್ಭಾಗದಲ್ಲಿನ ಕಾರ್ಟ್ರಿಡ್ಜ್ ಸ್ಲೈಡ್ನ ಕಾರಣದಿಂದಾಗಿ ಅದು ಕೊಂಚ ಕೆಳಗೆ ಒತ್ತಲ್ಪಟ್ಟಿರುತ್ತದೆ. ಯಾವಾಗ ನಾವು ಸ್ಲೈಡನ್ನು ಹಿಂದೆ ಎಳೆಯುತ್ತೇವೋ ಆಗ ಮೇಲ್ಭಾಗದ ಕಾರ್ಟ್ರಿಡ್ಜ್ನ ಹಾದಿ ಸುಗಮವಾದಂತಾಗಿ ಅದು ತನ್ನ ಮೂಲ ಸ್ಥಾನ ಅಥವಾ ನಾರ್ಮಲ್ ಪೊಸಿಷನ್ಗೆ ಬಂದು ನಿಲ್ಲುತ್ತದೆ. ಈ ಮೂರನೇ ಆ್ಯಕ್ಷನನ್ನು ಇನ್ನೂ ಸರಳವಾಗಿ ತಿಳಿಯೋಣ ಬನ್ನಿ. ಇದು ಮ್ಯಾಗ್ಜಿನ್ ಕವರ್. ಇದರ ಒಳಭಾಗದಲ್ಲಿ ಸ್ಪ್ರಿಂಗ್ ಮತ್ತು ಫಾಲೋವರ್ಗಳೆಂಬ ಬಿಡಿಭಾಗಗಳಿರುತ್ತವೆ. ಸ್ಲೈಡಿಂಗ್ನ ನಂತರ ಕಾರ್ಟ್ರಿಡ್ಜ್ ಹೊರಬರುವ ರೀತಿಯಲ್ಲಿ ಮ್ಯಾಗ್ಜಿನನ್ನು ವಿನ್ಯಾಸಗೊಳಿಸಲಾಗಿರುತ್ತದೆ. ಈ ಸ್ಪ್ರಿಂಗ್ನ ಕಾರ್ಯವೇನೆಂದರೆ ಇದು ಫಾಲೋವರ್ನ ಮೇಲ್ಭಾಗದಲ್ಲಿನ ಎಲ್ಲ ಕಾರ್ಟ್ರಿಡ್ಜ್ಗಳನ್ನು ಈ ರೀತಿಯಾಗಿ ಮೇಲ್ತುದಿಯವರೆಗೂ ತಳ್ಳುವಂತಹ ಕಾರ್ಯವನ್ನು ಮಾಡುತ್ತದೆ. ಯಾವಾಗ ಮ್ಯಾಗ್ಜಿನ್ ಪಿಸ್ತೂಲ್ನಿಂದ ಹೊರಗೆ ಇರುತ್ತದೋ ಆಗ ಒಂದು ಕಾರ್ಟ್ರಿಡ್ಜ್ ಮ್ಯಾಗ್ಜಿನ್ನ ಮೇಲ್ಭಾಗದಲ್ಲೇ ಇರುತ್ತದೆ. ಆದರೆ ಯಾವಾಗ ಮ್ಯಾಗ್ಜಿನನ್ನು ಪಿಸ್ತೂಲ್ ಒಳಗೆ ಫಿಕ್ಸ್ ಮಾಡಲಾಗ್ತದೋ ಆಗ ಸ್ಲೈಡ್ನ ಕಾರಣದಿಂದಾಗಿ ಎಲ್ಲಕ್ಕಿಂತ ಮೇಲ್ಭಾಗದ ಕಾರ್ಟ್ರಿಡ್ಜ್ ಕೊಂಚ ಕೆಳಗೆ ಮ್ಯಾಗ್ಜಿನ್ನ ಒಳಗೆ ಒತ್ತಲ್ಪಟ್ಟಿರುತ್ತದೆ. ಯಾವಾಗ ಸ್ಲೈಡ್ ಹಿಂದೆ ಹೋಗುತ್ತದೋ ಆಗ ಸ್ಪ್ರಿಂಗ್ನ ಬಲದಿಂದ ಮೊದಲ ಕಾರ್ಟ್ರಿಡ್ಜ್ ತನ್ನ ಮೂಲ ಸ್ಥಿತಿಗೆ ಮರಳುತ್ತದೆ.
ನಾಲ್ಕನೇ ಆ್ಯಕ್ಷನ್ನಲ್ಲಿ ಸ್ಲೈಡ್ನ ಮೇಲೆ ಕತ್ತರಿಸಲ್ಪಟ್ಟ ಈ ವಿನ್ಯಾಸವು ಸ್ಲೈಡ್ ಹಿಂದೆ ತೆರಳುವಂತಹ ವೇಳೆ ಡಿಸ್ಕನೆಕ್ಟರನ್ನು ಕೆಳಗೆ ತಳ್ಳುತ್ತದೆ. ಕೊನೆಯ ಮತ್ತು ಬಹುಮುಖ್ಯವಾದಂತಹ ಫಿಫ್ತ್ ಆ್ಯಕ್ಷನ್ನಲ್ಲಿ ಸ್ಲೈಡ್ ಹಿಂದೆ ತೆರಳುವ ವೇಳೆ ಹ್ಯಾಮರನ್ನು ತಿರುಗಿಸುತ್ತದೆ. ಗನ್ನ ಈ ಭಾಗವನ್ನು ಹ್ಯಾಮರ್ ಸ್ಟ್ರಟ್ ಎಂದು ಕರೆಯಲಾಗುತ್ತದೆ ಮತ್ತು ಇದರ ಕೆಳಗೆ ಅಳವಡಿಸಲಾದ ಸ್ಪ್ರಿಂಗಿಗೆ ಮೇನ್ ಸ್ಪ್ರಿಂಗ್ ಎಂದು ಕರೆಯಲಾಗುತ್ತದೆ. ಈ ಹ್ಯಾಮರ್ ಸ್ಟ್ರಟ್ಟನ್ನು ಮೇಲ್ಭಾಗದಲ್ಲಿ ಹ್ಯಾಮರ್ ಜೊತೆಗೆ ಮತ್ತು ಕೆಳಭಾಗದಲ್ಲಿ ಮೇನ್ ಸ್ಪ್ರಿಂಗ್ ಕ್ಯಾಪ್ ಜೊತೆಗೆ ಸಂಪರ್ಕಿಸಲಾಗಿರುತ್ತದೆ. ಯಾವಾಗ ಸ್ಲೈಡ್ನ ಒತ್ತಡದಿಂದ ಹ್ಯಾಮರ್ ತಿರುಗುತ್ತದೋ ಆಗ ಹ್ಯಾಮರ್ ಸ್ಟ್ರಟ್ ಸಹ ಕೆಳಗೆ ಚಲಿಸಲು ಆರಂಭಿಸುತ್ತದೆ. ಹೀಗೆ ಚಲಿಸುತ್ತಾ ಚಲಿಸುತ್ತಾ ಹ್ಯಾಮರ್ ಸ್ಟ್ರಟ್ ಮೇನ್ ಸ್ಪ್ರಿಂಗನ್ನು ಅದುಮಲು ಆರಂಭಿಸುತ್ತದೆ. ಇದರಿಂದಾಗಿ ಮೇನ್ ಸ್ಪ್ರಿಂಗ್ನಲ್ಲಿ ಒತ್ತಡ ಅಂದರೆ ಟೆನ್ಷನ್ ಕ್ರಿಯೇಟ್ ಆಗುತ್ತದೆ. ಇದಿಷ್ಟು ಪ್ರಕ್ರಿಯೆಗೆ ಕಾಕಿಂಗ್ ಎಂದು ಕರೆಯಲಾಗುತ್ತದೆ. ಎರಡನೇ ಹಂತದಲ್ಲಿ ಲೋಡಿಂಗ್ ಬಗ್ಗೆ ತಿಳಿಯೋಣ. ನಾನು ನಿಮಗೆ ಮುಂಚೆ ಹೇಳಿದ್ದನ್ನು ಇಲ್ಲಿ ನೆನಪಿಸಿಕೊಳ್ಳಿ. ನಾವು ಲೋಡಿಂಗಾಗಿ ಪ್ರತ್ಯೇಕ ಸರ್ಕಸ್ ಮಾಡುವ ಅಗತ್ಯತೆ ಇರುವುದಿಲ್ಲ. ಅದು ಕಾಕಿಂಗ್ ವೇಳೆಯೇ ಸ್ವಯಂಚಾಲಿತವಾಗಿ ಉಂಟಾಗುವಂತಹ ಪ್ರಕ್ರಿಯೆಯಾಗಿದೆ. ಸರಿ, ಹಾಗಾದರೆ ಲೋಡಿಂಗ್ ಹೇಗೆ ಉಂಟಾಗುತ್ತದೆ ಎಂದು ನೋಡೋಣ ಬನ್ನಿ. ಯಾವಾಗ ನಾವು ಸ್ಲೈಡನ್ನು ಪೂರ್ಣ ಹಿಂಭಾಗದವರೆಗೆ ಎಳೆಯುತ್ತೇವೋ ಆಗ ರೀಕಾಯಿಲ್ ಸ್ಪ್ರಿಂಗ್ ಸಹ ಒತ್ತಲ್ಪಟ್ಟು ಅದರಲ್ಲಿ ಹೆಚ್ಚಿನ ಒತ್ತಡ ಸೃಷ್ಟಿಯಾಗುತ್ತದೆ. ಸ್ಲೈಡ್ ಪೂರ್ಣ ಹಿಂಭಾಗಕ್ಕೆ ಬಂದ ನಂತರ ನಾವು ಕೈಯನ್ನು ಬಿಡ್ತೇವೆ. ಈ ವೇಳೆ ರೀಕಾಯಿಲ್ ಸ್ಪ್ರಿಂಗ್ ತನ್ನ ಸಹಜ ಸ್ಥಿತಿಗೆ ಮರಳುತ್ತದೆ. ಈ ವೇಳೆ ಅದು ಸ್ಲೈಡನ್ನು ಸಹ ಮೊದಲನೇ ಸ್ಥಿತಿಗೆ ತರುತ್ತದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ, ಸ್ಲೈಡ್ ತನ್ನ ಮೊದಲನೇ ಸ್ಥಿತಿಗೆ ಬರುವ ವೇಳೆಯಲ್ಲೇ ಅದು ಕಾರ್ಟ್ರಿಡ್ಜ್ ಒಂದನ್ನು ಬ್ಯಾರಲ್ನ ಒಳಗೆ ತಳ್ಳುತ್ತಾ ಬರುತ್ತದೆ. ಈ ಪ್ರಕ್ರಿಯೆಗೆ ಚೇಂಬರ್ ಲೋಡಿಂಗ್ ಎನ್ನುವರು. ಈ ರೀತಿ ಚೇಂಬರ್ ಲೋಡ್ ಆಗುವ ವೇಳೆಯಲ್ಲೇ ಕಾರ್ಟ್ರಿಡ್ಜ್ನ ಬುಡಭಾಗದಲ್ಲಿರುವ ರಿಮ್ ಎನ್ನುವಂತಹ ರಚನೆಯು ಸ್ಲೈಡ್ನ ಬಲಭಾಗದಲ್ಲಿರುವ ಎಕ್ಸ್ಟ್ರಾಕ್ಟರ್ನಲ್ಲಿ ಈ ತರಹ ಲಾಕ್ ಆಗಿಬಿಡ್ತದೆ. ಈ ಎಲ್ಲ ಪ್ರೊಸೆಸ್ಸನ್ನು ಲೋಡಿಂಗ್ ಎಂದು ಕರೆಯಲಾಗುತ್ತದೆ. ಇಲ್ಲಿ ನೀವೇನಾದರೂ ಒಂದು ಅಂಶವನ್ನು ಗಮನಿಸಿದರೆ, ರೀಕಾಯಿಲ್ ಸ್ಪ್ರಿಂಗ್ನ ಸಹಾಯದಿಂದ ಸ್ಲೈಡ್ ತನ್ನ ಮೊದಲ ಸ್ಥಿತಿಗೆ ಮರಳಿ ಬಂತು. ಆದರೆ ಮೇನ್ ಸ್ಪ್ರಿಂಗ್ನ ಕಾರಣದಿಂದಾಗಿ ಹ್ಯಾಮರ್ ಕೂಡ ತನ್ನ ಸಹಜ ಸ್ಥಿತಿಗೆ ಮರಳಬೇಕಿತ್ತು. ಆದರೆ ಹಾಗೆ ಆಗಲಿಲ್ಲ. ಯಾಕೆ ಎಂದು ತಿಳಿಯುವ ಹಂಬಲ ನಿಮಗಿದ್ರೆ ಬನ್ನಿ ಮುಂದೆ ನೋಡೋಣ. ಪಿಸ್ತೂಲ್ನ ಈ ಭಾಗವನ್ನು ಸಿಯರ್ ಎನ್ನುವರು, ಈ ಭಾಗವನ್ನು ಲೀಫ್ ಸ್ಪ್ರಿಂಗ್ ಎನ್ನುವರು. ಲೀಫ್ ಸ್ಪ್ರಿಂಗ್ ಒಂದು ಬಗೆಯ ಸ್ಪ್ರಿಂಗ್ ಆಗಿದೆ. ಇದು ಹೆಚ್ಚಾಗಿ ವಾಹನಗಳ ಸಸ್ಪೆನ್ಷನ್ನಲ್ಲಿ ಕಂಡುಬರುತ್ತದೆ. ಆದರೆ ಪಿಸ್ತೂಲ್ನಲ್ಲಿ ಇದು ಸಣ್ಣ ಪ್ರಮಾಣದಲ್ಲಿರುತ್ತದೆ. ಲೀಫ್ ಸ್ಪ್ರಿಂಗ್ ಸಿಯರ್ ಅನ್ನು ಸದಾ ಈ ದಿಕ್ಕಿನಲ್ಲಿಡಲು ಪ್ರಯತ್ನಿಸ್ತದೆ. ಈಗ ಗಮನವಿಟ್ಟು ನೋಡಿ, ಸ್ಲೈಡ್ನ ಕಾರಣದಿಂದಾಗಿ ಯಾವಾಗ ಹ್ಯಾಮರ್ ರೊಟೇಟ್ ಆಗುತ್ತೋ ಆ ವೇಳೆ ಸಿಯರ್ ಹ್ಯಾಮರ್ನಲ್ಲಿ ಸಿಲುಕಿ ಹ್ಯಾಮರ್ ತನ್ನ ಮೊದಲನೇ ಸ್ಥಿತಿಗೆ ಹೋಗದಂತೆ ತಡೆಯುತ್ತದೆ.
ಯಾವುದೇ ಒಬ್ಬ ವ್ಯಕ್ತಿ ಪಿಸ್ತೂಲನ್ನು ಸ್ಲೈಡ್ ಮಾಡಿದಾಗ ಪಿಸ್ತೂಲ್ನ ಒಳಭಾಗದಲ್ಲಿ ಏನೆಲ್ಲ ಪ್ರಕ್ರಿಯೆಗಳು ನಡೆಯುತ್ತವೆ ಎಂದು ತಿಳಿದುಕೊಂಡ್ರಿ. ಈಗ ಮೂರನೇ ಹಂತದ ಬಗ್ಗೆ ತಿಳಿಯುತ್ತಾ ಸಾಗೋಣ. ಹಂತ ಮೂರು, ಫೈರಿಂಗ್. ಈಗ ಈ ಬಂದೂಕು ಫೈರ್ ಮಾಡೋಕೆ ಸಿದ್ಧವಾಗಿದೆ. ಯಾವಾಗ ಟ್ರಿಗರನ್ನು ಒತ್ತುತ್ತೇವೋ ಆಗ ಅದು ಡಿಸ್ಕನೆಕ್ಟರನ್ನು ತಳ್ಳುತ್ತದೆ. ಮುಂದೆ ಡಿಸ್ಕನೆಕ್ಟರ್ ಸಿಯರನ್ನು ತಳ್ಳುತ್ತದೆ. ಸಿಯರನ್ನು ತಳ್ಳಿದ ಕೂಡಲೇ ಹ್ಯಾಮರ್ ಸ್ವತಂತ್ರವಾಗ್ತದೆ. ಮೇನ್ ಸ್ಪ್ರಿಂಗ್ನ ಒತ್ತಡದ ಕಾರಣದಿಂದಾಗಿ ಹ್ಯಾಮರ್ ಫೈರಿಂಗ್ ಪಿನ್ ಮೇಲೆ ಬಲವಾಗಿ ಅಪ್ಪಳಿಸ್ತದೆ. ಮುಂದೆ ಹೋಗೋ ಮುನ್ನ ಇದಿಷ್ಟು ಪ್ರಕ್ರಿಯೆಯನ್ನು ನೆನಪಿನಲ್ಲಿಟ್ಕೊಳ್ಳಿ. ಈಗ ಇಲ್ಲಿ ನೋಡಿ, ವಾಡಿಕೆಯಂತೆ ಕಾರ್ಟ್ರಿಡ್ಜ್ಗೆ ಬುಲೆಟ್ ಎಂದೇ ಕರೆಯುತ್ತೇವೆ. ವಾಸ್ತವದಲ್ಲಿ ಅದು ತಪ್ಪು. ಕಾರ್ಟ್ರಿಡ್ಜ್ನ ಒಟ್ಟಾರೆ ಉದ್ದದ ಒಂದು ಬೈ ಮೂರು ಭಾಗದ ಈ ಭಾಗವನ್ನು ಮಾತ್ರ ಬುಲೆಟ್ ಅಂತ ಕರಿಬೇಕು. ಈ ಪೂರ್ಣ ಭಾಗವನ್ನು ಕಾರ್ಟ್ರಿಡ್ಜ್ ಎಂದು ಹೇಳಲಾಗ್ತದೆ. ಹೊರಕವಚವನ್ನು ಕೇಸ್ ಎಂದು ಕರೆಯಲಾಗುತ್ತದೆ. ಇದರ ಒಳಗೆ ಪ್ರೊಪೆಲೆಂಟನ್ನು ತುಂಬಲಾಗುತ್ತದೆ. ಇದೊಂದು ಬಗೆಯ ಸ್ಫೋಟಕ ಪದಾರ್ಥವಾಗಿರುತ್ತದೆ. ಕಾರ್ಟ್ರಿಡ್ಜ್ನ ತಳದ ಮಧ್ಯಭಾಗದಲ್ಲಿ ಪ್ರೈಮರ್ ಕಾಂಪೌಂಡ್ ಇರುತ್ತದೆ. ಫೈರ್ ಆರ್ಮ್ಗಳ ಫೈರಿಂಗ್ನಲ್ಲಿ ಈ ಭಾಗದ ಪಾತ್ರ ಬಹುಮುಖ್ಯವಾಗಿರುತ್ತದೆ. ಇದು ಹೇಗೆ ಎಂದು ನೋಡೋಣ ಬನ್ನಿ. ಯಾವಾಗ ಹ್ಯಾಮರ್ ಫೈರಿಂಗ್ ಪಿನ್ಗೆ ಹೊಡೆಯುತ್ತದೋ ಆಗ ಫೈರಿಂಗ್ ಪಿನ್ ಪ್ರೈಮರ್ ಕಾಂಪೌಂಡ್ ಅಥವಾ ಪ್ರೈಮರ್ ಮೇಲೆ ಹೋಗಿ ಅಪ್ಪಳಿಸ್ತದೆ. ಈ ಪ್ರೈಮರ್ ಒತ್ತಡಕ್ಕೆ ತುಂಬ ಸೆನ್ಸಿಟಿವ್ ಆದ ಕಾರಣದಿಂದಾಗಿ ಇದರ ಒಳಗೆ ಸ್ಪಾರ್ಕ್ ಉತ್ಪತ್ತಿಯಾಗ್ತದೆ. ಈ ಸ್ಪಾರ್ಕ್ ಅಥವಾ ಕಿಡಿಯಿಂದಾಗಿ ಪ್ರೊಪೆಲೆಂಟ್ ಹೊತ್ತಿ ಹುರಿದು ಅನೇಕ ರೀತಿಯ ಹೈ ಪ್ರೆಷರ್ ಗ್ಯಾಸ್ಗಳು ಉತ್ಪತ್ತಿಯಾಗುತ್ತವೆ. ಈ ವೇಳೆ ಬುಲೆಟನ್ನು ಸಾವಿರ ಫೀಟ್ ಪರ್ ಸೆಕೆಂಡ್ವರೆಗಿನ ವೇಗದಲ್ಲಿ ಈ ಗ್ಯಾಸ್ ಮುಂದೆ ತಳ್ಳುತ್ತದೆ. ಬುಲೆಟ್ ಕ್ರಮಿಸುವಾಗ ನೇರವಾಗಿ ಸ್ಥಿರವಾಗಿ ಬ್ಯಾರಲ್ನಿಂದ ಮುಂದೆ ಕ್ರಮಿಸೋದಿಲ್ಲ. ಬ್ಯಾರಲ್ನಲ್ಲಿ ಈ ಥರದ ಸುರುಳಿಯಾಕಾರದ ಗ್ರೂವ್ಸ್ಗಳ ರಚನೆ ಇರ್ತದೆ. ಇದರಿಂದಾಗಿ ಬುಲೆಟ್ ತಿರುಗುತ್ತಲೇ ಮುಂದೆ ಸಾಗ್ತದೆ. ಆದರೆ ಬುಲೆಟ್ ಏಕೆ ಈ ರೀತಿ ತಿರುಗುತ್ತಾ ಮುಂದೆ ಕ್ರಮಿಸಬೇಕಿತ್ತು? ಅದು ತಿರುಗದೆ ನೇರವಾಗಿ ಚಲಿಸ್ಬೋದಿತ್ತಲ್ಲ ಅಲ್ವೇ? ಅದಕ್ಕೆ ಉತ್ತರ ಒಂದು ಬುಗುರಿಯಲ್ಲಿ ನಮಗೆ ಸಿಗ್ತದೆ. ಒಂದು ಬುಗುರಿಯನ್ನು ತನ್ನ ಅಕ್ಷದ ಸುತ್ತಲೂ ವೇಗವಾಗಿ ತಿರುಗುವಂತೆ ಮಾಡಿದಾಗ ಅದು ಹೆಚ್ಚು ಕಾಲ ಸ್ಥಿರವಾಗಿ ನಿಂತು ತಿರುಗಲು ಸಾಧ್ಯವಾಗುತ್ತದೆ. ಏಕೆಂದರೆ ಎಷ್ಟು ಹೆಚ್ಚು ಆ್ಯಂಗುಲರ್ ವೆಲಾಸಿಟಿ ಇರುತ್ತದೋ ಅಷ್ಟು ಹೆಚ್ಚು ಆ್ಯಂಗುಲರ್ ಮೂಮೆಂಟಮ್ ಇರುತ್ತದೆ. ಅದು ಬುಗುರಿಗೆ ಸ್ಟೆಬಿಲಿಟಿ ಅಂದರೆ ಸ್ಥಿರತೆಯನ್ನು ಕೊಡ್ತದೆ. ಹೇಗೇಗೆ ಬುಗುರಿಯ ತಿರುಗುವಿಕೆ ನಿಧಾನವಾಗುತ್ತದೋ ಆಗ ಅದು ಬೀಳುವ ಸಾಧ್ಯತೆ ಹೆಚ್ಚಾಗುತ್ತದೆ. ಏಕೆಂದರೆ ಆ್ಯಂಗುಲರ್ ವೆಲಾಸಿಟಿಯು ಕಡಿಮೆ ಆದಂತೆ ಆ್ಯಂಗುಲರ್ ಮೂಮೆಂಟಮ್ ಮತ್ತು ಸ್ಟೆಬಿಲಿಟಿಗಳೆರಡೂ ಕಡಿಮೆ ಆಗುತ್ತಾ ಬರುತ್ತವೆ. ಸೇಮ್ ಕೇಸ್ ಬುಲೆಟ್ನಲ್ಲೂ ಸಹ ಜರುಗುತ್ತದೆ. ಬುಲೆಟ್ ತಿರುಗದೆ ನೇರವಾಗಿ ಹೊರಬಂದರೆ ಆಗ ಆ್ಯಂಗುಲರ್ ವೆಲಾಸಿಟಿ ಜೀರೋ ಆಗಿರುತ್ತದೆ. ಆ ವೇಳೆ ಆ್ಯಂಗುಲರ್ ಮೂಮೆಂಟಮ್ ಕೂಡ ಸೊನ್ನೆ ಆಗ್ತದೆ. ಅಂದರೆ ಸ್ಟೆಬಿಲಿಟಿ ಉಳಿಯೋದೇ ಇಲ್ಲ. ಇದರಿಂದಾಗಿ ಗನ್ ಬ್ಯಾರಲ್ನಿಂದ ಹೊರಬಂದ ಬುಲೆಟ್ ಟಾರ್ಗೆಟನ್ನು ಯಶಸ್ವಿಯಾಗಿ ರೀಚ್ ಆಗುವ ಬಗ್ಗೆ ಗ್ಯಾರಂಟಿ ಇರೋದಿಲ್ಲ.
ಆದರೆ ಈ ಗ್ರೂವ್ಸ್ಗಳ ನೆರವಿನಿಂದಾಗಿ ಎಷ್ಟು ಹೆಚ್ಚು ಆ್ಯಂಗುಲರ್ ವೆಲಾಸಿಟಿ ಇರುತ್ತದೋ ಅಷ್ಟು ಹೆಚ್ಚು ಆ್ಯಂಗುಲರ್ ಮೂಮೆಂಟಮ್ ಮತ್ತು ಉತ್ತಮ ಸ್ಟೆಬಿಲಿಟಿ ಸೃಷ್ಟಿಯಾಗ್ತದೆ. ಇದರಿಂದಾಗಿ ಬುಲೆಟ್ ಟಾರ್ಗೆಟ್ಗೆ ಹಿಟ್ ಆಗುವ ಸಾಧ್ಯತೆ ಹೆಚ್ಚಳವಾಗಿರುತ್ತದೆ ಮತ್ತು ಬುಲೆಟ್ನ ರೇಂಜ್ ಕೂಡ ಜಾಸ್ತಿ ಆಗ್ತದೆ. ಬುಲೆಟ್ ಗನ್ ಬ್ಯಾರಲನ್ನು ತೊರೆದ ಕೂಡಲೇ ಸ್ಲೈಡ್ ಆಟೋಮೆಟಿಕಲಿ ಹಿಂದೆ ಹೋಗಿ ಮುಂದೆ ಬಂದು ಸ್ವಯಂಚಾಲಿತವಾಗಿ ರೀಲೋಡ್ ಆಗ್ತದೆ. ಇಲ್ಲಿ ಕನ್ಸರ್ವೇಷನ್ ಆಫ್ ಮೂಮೆಂಟಮ್ ಎನ್ನುವಂತಹ ನಿಯಮ ಅನ್ವಯವಾಗ್ತದೆ. ಕನ್ಸರ್ವೇಷನ್ ಆಫ್ ಮೂಮೆಂಟಮ್ ಅಂದರೆ ಬೇರೇನೂ ಅಲ್ಲ, ಅದು ನ್ಯೂಟನ್ನ ಚಲನೆಯ ಮೂರನೇ ನಿಯಮವಾಗಿದೆ. ಇದರ ಪ್ರಕಾರ ಪ್ರತಿಯೊಂದು ಕ್ರಿಯೆಗೆ ಸಮನಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇರುತ್ತದೆ ಎಂದು ಹೇಳಲಾಗುತ್ತದೆ. ಮತ್ತು ವೆಪನ್ನ ವಿಚಾರಕ್ಕೆ ಬರೋದಾದರೆ, ಸ್ಲೈಡ್ ಹಿಂದೆ ಬರುವಂತಹ ಸಂದರ್ಭದಲ್ಲಿ ಎಕ್ಸ್ಟ್ರಾಕ್ಟರ್ ಎಂಟಿ ಕೇಸನ್ನು ಅದರ ರಿಮ್ ಭಾಗದಲ್ಲಿ ಹಿಡಿದಿರುತ್ತದೆ. ಎಂಟಿ ಕೇಸನ್ನು ತನ್ನ ಜೊತೆಗೆ ಹಿಂದಕ್ಕೆ ತೆಗೆದುಕೊಂಡು ಹೋಗ್ತದೆ. ಈ ವೇಳೆ ಅದು ಎಜೆಕ್ಟರ್ಗೆ ತಗುಲಿ ಪಿಸ್ತೂಲ್ನಿಂದ ಆಚೆ ನೂಕಲ್ಪಡ್ತದೆ. ಬರೀ ಇಷ್ಟೇ ಅಲ್ಲ, ಮೊದಲ ರೌಂಡನ್ನು ಫೈರ್ ಮಾಡಿದ್ದರ ಪರಿಣಾಮವಾಗಿ ಸ್ಲೈಡ್ ತಾನೇ ತಾನಾಗಿ ಹಿಂದೆ ಹೋಗುತ್ತದೆ. ಅಲ್ಲದೆ ಮತ್ತೊಂದು ರೌಂಡನ್ನು ಫೈರ್ ಮಾಡಲು ಮಾಡಬೇಕಾದಂತಹ ಕಾಕಿಂಗ್ ಮತ್ತು ಲೋಡಿಂಗ್ ಪ್ರಕ್ರಿಯೆಗಳು ಆಟೋಮೆಟಿಕಲಿ ಉಂಟಾಗುತ್ತವೆ. ಬನ್ನಿ, ಈ ಕ್ರಿಯೆ ಹೇಗೆ ಉಂಟಾಗ್ತದೆ ಅಂತ ನೋಡೋಣ. ಕ್ರಿಯೆಯ ವಿರುದ್ಧದ ಪ್ರತಿಕ್ರಿಯೆಯ ಫಲವಾಗಿ ಸ್ಲೈಡ್ ಹಿಂದೆ ಹೋಗುವಾಗ ಅದು ಪುನಃ ಡಿಸ್ಕನೆಕ್ಟರನ್ನು ಕೆಳಗೆ ತಳ್ಳುತ್ತದೆ. ಪುನಃ ಸ್ಲೈಡ್ ಹ್ಯಾಮರನ್ನು ತಿರುಗಿಸುತ್ತದೆ. ಸಿಯರ್ ಹ್ಯಾಮರ್ನ ಚಕ್ರದಲ್ಲಿ ಸಿಲುಕುವ ಕಾರಣದಿಂದಾಗಿ ಹ್ಯಾಮರ್ ತಿರುಗಿದ ಸ್ಥಿತಿಯಲ್ಲೇ ಲಾಕ್ ಆಗಿ ನಿಲ್ಲುತ್ತದೆ. ಆದರೆ ನೀವಿಲ್ಲಿ ಒಂದು ವಿಚಾರ ಗಮನಿಸಿದ್ದೀರಾ? ಇದೆಲ್ಲ ಪ್ರಕ್ರಿಯೆ ಎಷ್ಟು ವೇಗವಾಗಿ ಆಗಿದೆ ಅಂದರೆ, ನೀವು ಮೊದಲ ರೌಂಡನ್ನು ಫೈರ್ ಮಾಡಲು ಟ್ರಿಗರನ್ನು ಒತ್ತಿದ್ದೀರಿ, ಅದು ಈಗಲೂ ಒತ್ತಿದ ಹಾಗೇ ಇದೆ. ಇದುವರೆಗೂ ಟ್ರಿಗರ್ ರಿಲೀಸ್ ಮಾಡೋಕೆ ನಿಮಗೆ ಟೈಮೇ ಸಿಕ್ಕಿಲ್ಲ. ಯಾವಾಗ ನೀವು ಎರಡನೇ ರೌಂಡನ್ನು ಫೈರ್ ಮಾಡೋಕೆ ಟ್ರಿಗರ್ ಮೇಲಿನ ಬೆರಳನ್ನು ತೆಗೆದು ಟ್ರಿಗರ್ ರಿಲೀಸ್ ಮಾಡ್ತೀರೋ ಆಗ ಲೀಫ್ ಸ್ಪ್ರಿಂಗ್ನ ಒತ್ತಡದಿಂದಾಗಿ ಡಿಸ್ಕನೆಕ್ಟರ್ ತನ್ನ ಮೂಲ ಸ್ಥಾನಕ್ಕೆ ಮರಳಿ ಬಿಡುತ್ತದೆ. ಆಗ ಪಿಸ್ತೂಲ್ ಎರಡನೇ ರೌಂಡನ್ನು ಫೈರ್ ಮಾಡಲು ಸಿದ್ಧವಾಗ್ತದೆ. ಎರಡನೇ ರೌಂಡನ್ನು ಫೈರ್ ಮಾಡಲು ನೀವು ಟ್ರಿಗರನ್ನು ಒತ್ತುತ್ತೀರಿ. ಟ್ರಿಗರ್ ಡಿಸ್ಕನೆಕ್ಟರನ್ನು ತಳ್ತದೆ, ಡಿಸ್ಕನೆಕ್ಟರ್ ಸಿಯರನ್ನು ತಳ್ತದೆ, ಸಿಯರ್ ಹ್ಯಾಮರನ್ನು ಫ್ರೀ ಮಾಡ್ತದೆ. ಹೀಗೆ ಫೈರಿಂಗ್ ಸೈಕಲ್ ನಡೆಯುತ್ತಲೇ ಇರ್ತದೆ. ಇದಿಷ್ಟು ಪಿಸ್ತೂಲ್ ಹೇಗೆ ಕಾರ್ಯನಿರ್ವಹಿಸ್ತದೆ ಎಂಬ ವಿಷಯದ ಕುರಿತಾದಂತಹ ಕಿರು ಮಾಹಿತಿ. ಧನ್ಯವಾದಗಳು. ನಮಸ್ಕಾರ.